ನಮಸ್ಕಾರ ಸ್ನೇಹಿತರೆ, ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಗಳಲ್ಲಿ ರಿಯಾಯಿತಿ ದರದಲ್ಲಿ ಬಸ್ ಪಾಸ್ಗಳನ್ನ ವಿಕಲಚೇತನರಿಗೆ ನೀಡಲಾಗ್ತಿದೆ. ವರ್ಷಕ್ಕೆ ಆರುನೂರ ಅರವತ್ತು ರೂಪಾಯಿಗಳಿಗೆ ಬಸ್ ಪಾಸ್ ಅನ್ನ ನೀಡಲಾಗ್ತಿದೆ. ಈ ವಿಡಿಯೋದಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ, ಅರ್ಜಿ ಸಲ್ಲಿಸಲು ಅಗತ್ಯ ಇರುವ ದಾಖಲೆಗಳೇನು, ಆನ್ಲೈನ್ ಅರ್ಜಿ ಸಲ್ಲಿಸೋದಕ್ಕೆ ಅಂತ ನೋಡೋಣ.
ನಮಸ್ಕಾರ ಸ್ನೇಹಿತರೆ, Tech Gubbi YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ರಾಜ್ಯ ರಸ್ತೆ ಸಾರಿಗೆ ನಿಗಮಗಳಿಂದ ವಿಕಲಚೇತನರಿಗೆ ರಿಯಾಯಿತಿ ದರದಲ್ಲಿ ವರ್ಷಕ್ಕೆ ಆರುನೂರ ಅರವತ್ತು ರೂಪಾಯಿಗಳಿಗೆ ಬಸ್ ಪಾಸ್ ಅನ್ನ ನೀಡಲಾಗ್ತಿದೆ. ಫಿಸಿಕಲ್ ಚಾಲೆಂಜ್ ಪರ್ಸನ್ಸ್ಗೆ ರಿಯಾಯಿತಿ ದರದಲ್ಲಿ ವರ್ಷಕ್ಕೆ ಆರುನೂರ ಅರವತ್ತು ರೂಪಾಯಿಗಳಿಗೆ ಬಸ್ ಪಾಸ್ ಅನ್ನ ಇಶ್ಯೂ ಮಾಡಲಾಗ್ತಿದೆ. ಸೇವಾ ಸಿಂಧು ಸಿಟಿಸನ್ ಲಾಗಿನ್ ಮೂಲಕ ನಾನು ಅರ್ಜಿನ ಸಲ್ಲಿಸ್ತಾ ಇದ್ದೀನಿ. ಸೇವಾ ಸಿಂಧು ವೆಬ್ಸೈಟ್ ಓಪನ್ ಮಾಡಿ ಸರ್ಚ್ ಅಲ್ಲಿ ಯಾವ ರಾಜ್ಯ ರಸ್ತೆ ಸಾರಿಗೆ ನಿಗಮದಿಂದ ಬಸ್ ಪಾಸ್ ಪಡಿಬೇಕು ಅಂತ ಇದ್ದೀರಾ ಆ ನಿಗಮದ ಹೆಸರನ್ನ ಎಂಟರ್ ಮಾಡಿ ಸರ್ಚ್ ಮಾಡಿ. ಇವಾಗ ನೋಡಬಹುದು ಅಪ್ಲಿಕೇಶನ್ ಓಪನ್ ಆಗಿದೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ, Karnataka State Road Transport Corporation, ವಿಕಲಚೇತನರು ರಿಯಾಯಿತಿ bus pass, application for issue of bus passes to physical challenged. ಇಲ್ಲಿ ನೋಡಬಹುದು ಅಪ್ಲಿಕೇಶನ್ ನ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ಸ್, ಪ್ರಮುಖ ಸೂಚನೆಗಳು ಅಂತ ಇದೆ ನೋಡಿ. ವ್ಯೂ ಇನ್ಸ್ಟ್ರಕ್ಷನ್, ಸೂಚನೆಗಳು ವೀಕ್ಷಿಸಿ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. Service name, issue of bus passes to physical challenged person, ಸೇವೆಯ ಹೆಸರು, ವಿಕಲಚೇತನರ ಬಸ್ ಪಾಸ್ ಅರ್ಜಿ, ಅರ್ಹತೆ ವಿಕಲಚೇತನರು, ಪೂರಕ ದಾಖಲೆಗಳು, ಅರ್ಜಿ ಸಲ್ಲಿಸಲು ಪೂರಕವಾದಂತಹ ದಾಖಲೆಗಳು ಯಾವುದು ನೋಡಬಹುದು ಇಲ್ಲಿ. ಅಂಗವಿಕಲ ಪ್ರಮಾಣ ಪತ್ರ ಮತ್ತು ಐಡಿ ಕಾರ್ಡ್, ವಸತಿ ವಿಳಾಸದ ಪುರಾವೆ, voter I D, Aadhaar card, ration card, ಉದ್ಯೋಗ ಐಡಿ, ನಿವಾಸದ ವಿಳಾಸ ನೋಡಬಹುದು. ಯಾವೆಲ್ಲ ದಾಖಲೆಗಳು ಅಗತ್ಯ ಇರುತ್ತೆ ಅಪ್ಲಿಕೇಶನ್ ಸಬ್ಮಿಟ್ ಮಾಡಲು. ಇನ್ಸ್ಟ್ರಕ್ಷನ್ಸ್ ನ ಓದಿದ ನಂತರ ಕೆಳಗಡೆ ನೋಡಬಹುದು ಅರ್ಜಿದಾರರ ವಿವರಗಳು, applicants details, applicants name as per Aadhaar, ಅರ್ಜಿದಾರರ ಹೆಸರು ಆಧಾರ್ ನಲ್ಲಿ ಇರುವಂತೆ ನೋಡಬಹುದು. Date of birth, date of birth ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಜೆಂಡರ್ ನ ಸೆಲೆಕ್ಟ್ ಮಾಡಿ, ಏಜ್. ನೆಕ್ಸ್ಟ್ ಅರ್ಜಿದಾರರ ಫೋಟೋ, ಅರ್ಜಿದಾರರ ಫೋಟೋನ ಇಲ್ಲಿ ಅಪ್ಲೋಡ್ ಮಾಡಬೇಕಾಗ್ತದೆ. ಚೂಸ್ ಫೈಲ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ ಫೋಟೋನ ಅಪ್ಲೋಡ್ ಮಾಡಬೇಕಾಗ್ತದೆ. ನೆಕ್ಸ್ಟ್ ಪಡೆದ ವಿವರಗಳು ಸರಿಯಾಗಿಲ್ಲದಿದ್ದರೆ ನೀವು ಸರಿಯಾದ ವಿವರಗಳನ್ನು ನಮೂದಿಸಲು ಬಯಸುವಿರಿ, ಹೌದು ಎಂದಾದರೆ ನೀವು ರೇಷನ್ ಕಾರ್ಡ್ ಲಗತ್ತಿಸಬೇಕಾಗ್ತದೆ. ಇಲ್ಲಿ ಫೆಚ್ ಮಾಡಿರೋಂತ ಡೀಟೇಲ್ಸ್ ತಪ್ಪಾಗಿದ್ರೆ ನೀವು ನೀವು ನೋ ಅಂತ ಸೆಲೆಕ್ಟ್ ಮಾಡಿ ರೇಷನ್ ಕಾರ್ಡ್ ನ ಅಪ್ಲೋಡ್ ಮಾಡಿ ಡೀಟೇಲ್ಸ್ ನ ಎಡಿಟ್ ಮಾಡಬಹುದು. ನೆಕ್ಸ್ಟ್ ವೃತ್ತಿ, ಉದ್ಯೋಗ ಮಾಡುವ ವಿಳಾಸ, ಆಕ್ಯುಪೇಷನ್, ವರ್ಕಿಂಗ್ ಪ್ಲೇಸ್, ಉದ್ಯೋಗ ಮಾಡುವ ವಿಳಾಸನ ಎಂಟರ್ ಮಾಡಬೇಕಾಗ್ತದೆ ಇಲ್ಲಿ. ನೆಕ್ಸ್ಟ್ ಮೊಬೈಲ್ ಸಂಖ್ಯೆ, ಮೊಬೈಲ್ ನಂಬರ್, ಮೊಬೈಲ್ ನಂಬರ್ ನ ಎಂಟರ್ ಮಾಡಿ. ಮೊಬೈಲ್ ನಂಬರ್ ಎಂಟರ್ ಮಾಡಾದ್ಮೇಲೆ ಅಂಗವಿಕಲತೆ ಸ್ವರೂಪ, type of disability, type of disability ನ ಎಂಟರ್ ಮಾಡಿ. ನೆಕ್ಸ್ಟ್ ಕ್ಯಾಟಗರಿ, ಕ್ಯಾಟಗರಿನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಅಂಗವಿಕಲತೆ ಪ್ರಮಾಣ ಪ್ರತಿಶತ ನಲವತ್ತು ಅಥವಾ ಅದಕ್ಕಿಂತ ಹೆಚ್ಚು, disability percentage forty percent and above, disability percentage ನ ಎಂಟರ್ ಮಾಡಿ. ನೆಕ್ಸ್ಟ್ ಅಡ್ರೆಸ್ ಡೀಟೇಲ್ಸ್, ವಿಳಾಸ ವಿವರಗಳು, ಕಾಯಂ ವಿಳಾಸ, ಪರ್ಮನೆಂಟ್ ಅಡ್ರೆಸ್, ನಿಮ್ಮ ಪರ್ಮನೆಂಟ್ ಅಡ್ರೆಸ್ ನ ಎಂಟರ್ ಮಾಡಿ. ಪರ್ಮನೆಂಟ್ ಅಡ್ರೆಸ್ ಎಂಟರ್ ಮಾಡಾದ್ಮೇಲೆ temporary address is same as permanent address, ನಿಮ್ಮ ತಾತ್ಕಾಲಿಕ ವಿಳಾಸವು ಕಾಯಂ ವಿಳಾಸದಂತೆ ಇದ್ರೆ ಎಸ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಟೆಂಪರರಿ ಅಡ್ರೆಸ್ ಚೇಂಜ್ ಇದ್ರೆ ನೋ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ ತಾತ್ಕಾಲಿಕ ವಿಳಾಸನ ಎಂಟರ್ ಮಾಡಿ. ಅಡ್ರೆಸ್ ನ ಎಂಟರ್ ಮಾಡಾದ್ಮೇಲೆ ಕೆಳಗಡೆ ನೋಡಬಹುದು ಅದರ್ ಡೀಟೇಲ್ಸ್, ಇತರ ವಿವರಗಳು, applicants is an employee not an employee of a government or a semi government organisation, ಅರ್ಜಿದಾರರು ಸರ್ಕಾರಿ ಅಥವಾ ಅರೆ ಸರ್ಕಾರಿ ಸಂಸ್ಥೆಯ ಉದ್ಯೋಗಿಯಾಗಿದ್ದರೆ ಉದ್ಯೋಗಿ ಆಗಿರುವುದಿಲ್ಲ. ಇಲ್ಲಿ ನೀವು ನಿಮ್ಮ ಉದ್ಯೋಗ ಸ್ಟೇಟಸ್ ನ ಸೆಲೆಕ್ಟ್ ಮಾಡಬೇಕಾಗ್ತದೆ. ನೀವು ಗವರ್ಮೆಂಟ್ ಆರ್ಗನೈಸೇಷನ್ ಗೆ ಎಂಪ್ಲಾಯಿ ಆಗಿದ್ರೆ employee of a government organisation, ಸರ್ಕಾರಿ ಸಂಸ್ಥೆಯ ಉದ್ಯೋಗಿ ಅಂತ ಇದೆ ನೋಡಿ, ಅದನ್ನ ಸೆಲೆಕ್ಟ್ ಮಾಡಬೇಕಾಗ್ತದೆ. Not an employee of a government organisation, ಸರ್ಕಾರಿ ಸಂಸ್ಥೆಯ ಉದ್ಯೋಗಿ ಆಗಿಲ್ಲ, ನೀವು ಗವರ್ಮೆಂಟ್ ಎಂಪ್ಲಾಯಿ ಆಗಿಲ್ದಲೇ ಇದ್ರೆ not an employee of a government organisation ಅಂತ ಇದೆ ನೋಡಿ, ಅದನ್ನ ಸೆಲೆಕ್ಟ್ ಮಾಡಿ. Employee of a semi government organisation, ಅರೆ ಸರ್ಕಾರಿ ಸಂಸ್ಥೆಯ ಉದ್ಯೋಗಿ, ನೀವು ಅರೆ ಸರ್ಕಾರಿ ಸಂಸ್ಥೆಯ ಉದ್ಯೋಗಿ ಆಗಿದ್ರೆ employee of a semi government organisation ಅಂತ ಇದೆ ನೋಡಿ, ಅದನ್ನ ಸೆಲೆಕ್ಟ್ ಮಾಡಿ. Not an employee of a semi government organisation or ಅರೆ ಸರ್ಕಾರಿ ಸಂಸ್ಥೆಯ ಉದ್ಯೋಗಿಯೇ ಅಲ್ಲ, ನೀವು ಸೆಮಿ ಗವರ್ಮೆಂಟ್ ನ ಆರ್ಗನೈಸೇಷನ್ ಎಂಪ್ಲಾಯಿ ಆಗಿಲ್ಲ ಅಂದ್ರೆ not an employee of a semi government organisation ಅಂತ ಇದೆ ನೋಡಿ, ಅದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಿಗದಿಪಡಿಸಿದ ವೈದ್ಯಕೀಯ ಪ್ರಾಧಿಕಾರಗಳಿಂದ ಗುರುತಿಸಿದ ಹಾಗೂ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಯ ಸಹಿ ಹಾಗೂ ಮೊಹರಿನೊಂದಿಗೆ ಪಡೆದ ಪ್ರಮಾಣ ಪತ್ರ ಗುರುತಿನ ಚೀಟಿ ಸಂಖ್ಯೆ certificate number obtained from a designated medical authority with a seal and signature of a district welfare officers for a disabled certificate number ನ ಎಂಟರ್ ಮಾಡಿ. ನೆಕ್ಸ್ಟ್ ಪಾಸ್ ನೀಡುವ ವಿಭಾಗವನ್ನ ಆಯ್ಕೆ ಮಾಡಿ. Select the pass issuing division. ಇಲ್ಲಿ ನೀವು ಪಾಸ್ ಇಶ್ಯೂ ಮಾಡುವಂತ ಡಿವಿಷನ್ ನ ಸೆಲೆಕ್ಟ್ ಮಾಡಬೇಕಾಗ್ತದೆ. ಪಾಸ್ ನೀಡುವ ವಿಭಾಗವನ್ನು ಆಯ್ಕೆ ಮಾಡಿದ ನಂತರ financial year twenty twenty four declaration ಘೋಷಣೆ I agree ಅಂತ ಇದೆ ನೋಡಿ, ಅದನ್ನ ಸೆಲೆಕ್ಟ್ ಮಾಡಿ. ಮೇಲೆ ನೀಡಿರುವ ಎಲ್ಲಾ ವಿವರಗಳು ಸತ್ಯವಾಗುತ್ತವೆ ಎಂದು ಘೋಷಿಸುತ್ತೇನೆ. I declare the information details provide the above are true to the best of my knowledge. I agree ಅಂತಿದೆ ನೋಡಿ, ಘೋಷಣೆನ ಓದಿ ಸೆಲೆಕ್ಟ್ ಮಾಡಿ. ಕೆಳಗಡೆ ವರ್ಡ್ ವೆರಿಫಿಕೇಶನ್ ಇದೆ ನೋಡಿ, ವರ್ಡ್ ವೆರಿಫಿಕೇಶನ್ ಎಂಟರ್ ಮಾಡಿ. ಎಂಟರ್ ಮಾಡಿ ಅಂತ ಅಪ್ಲಿಕೇಶನ್ ಡೀಟೇಲ್ಸ್ ನ ವೆರಿಫೈ ಮಾಡಿ ಸಬ್ಮಿಟ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಇವಾಗ ನೋಡಬಹುದು ಎಂಟರ್ ಮಾಡಿರೋಂತ ಅಪ್ಲಿಕೇಶನ್ ಡೀಟೇಲ್ಸ್ ನ ನೋಡಬಹುದು. ಎಂಟರ್ ಮಾಡಿರೋಂತ ಅಪ್ಲಿಕೇಶನ್ ಡೀಟೇಲ್ಸ್ ನ ನೀವು ಎಡಿಟ್ ಮಾಡ್ಬೇಕು ಅಂತಿದ್ರೆ ಎಡಿಟ್ ಅಂತ ಇದೆ ನೋಡಿ ಆಪ್ಷನ್, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ ಅಪ್ಲಿಕೇಶನ್ ಡೀಟೇಲ್ಸ್ ನ ಎಡಿಟ್ ಮಾಡಬಹುದು. ಡೀಟೇಲ್ಸ್ ನೆಲ್ಲ ವೆರಿಫೈ ಮಾಡಿದ ನಂತರ ಅಟ್ಯಾಚ್ ಅನೆಕ್ಸ್ಚರ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. Attach enclosures, type of enclosures, disability certificate and I D card issued by a director for the empowerment of differently abled and senior citizens. ಇಲ್ಲಿ ಡಿಸೇಬಲ್ಡ್ ಐಡಿ ಕಾರ್ಡ್ ನ ಅಪ್ಲೋಡ್ ಮಾಡಬೇಕಾಗ್ತದೆ. ಇಲ್ಲಿ ಚೂಸ್ ಫೈಲ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ ಫೈಲ್ ನ ಅಪ್ಲೋಡ್ ಮಾಡಬೇಕಾಗ್ತದೆ. ಇಲ್ಲಿ next proof of residential address, residential address ನ ಇಲ್ಲಿ ಅಪ್ಲೋಡ್ ಮಾಡಬೇಕಾಗ್ತದೆ. Next Aadhaar card, Aadhaar card ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. Passport size photograph, passport size photograph ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. ಈ ಎಲ್ಲ ಡಾಕ್ಯುಮೆಂಟ್ಸ್ ನ ಅಪ್ಲೋಡ್ ಮಾಡಬೇಕಾಗ್ತದೆ. ಈ ಡಾಕ್ಯುಮೆಂಟ್ಸ್ ನ ಅಪ್ಲೋಡ್ ಮಾಡಿದ ನಂತರ ಸೇವ್ ಅನೆಕ್ಸ್ಚರ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಇವಾಗ ನೋಡಬಹುದು ಅಪ್ಲೋಡ್ ಮಾಡಿರುವಂತ ಡಾಕ್ಯುಮೆಂಟ್ಸ್ ನ ಅನೆಕ್ಸ್ಚರ್ ಲಿಸ್ಟ್ ಅಲ್ಲಿ ನೋಡಬಹುದು. Disabled I D card, address proof, Aadhaar card, passport size photo. Next e sign and submit ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಇವಾಗ ನೋಡಬಹುದು ಕನ್ಸೆಂಟ್ ಅಥೆಂಟಿಕೇಶನ್ ಫಾರಂ ಓಪನ್ ಆಗಿದೆ. ಡೀಟೇಲ್ಸ್ ನ ಓದಿದ ನಂತರ I agree with above user consent and e sign terms and conditions ಅಂತ ಇದೆ ನೋಡಿ, ಅದನ್ನ ಸೆಲೆಕ್ಟ್ ಮಾಡಿ ಪ್ರೊಸೀಡ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಇವಾಗ ನೋಡಬಹುದು ಇ ಸೈನ್ ಪೇಜ್ ಓಪನ್ ಆಗಿದೆ. ಆಧಾರ್ ಬೇಸ್ಡ್ ಇ ಅಥೆಂಟಿಕೇಶನ್, ನಿಮ್ಮ ಆಧಾರ್ ನಂಬರ್ ನ ಎಂಟರ್ ಮಾಡಿ. ಆಧಾರ್ ನಂಬರ್ ಎಂಟರ್ ಮಾಡಾದ್ಮೇಲೆ ನಿಮ್ಮ ಆಧಾರ್ ನಂಬರ್ ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ ಗೆ ಒಂದು ಒ ಟಿ ಪಿ ಬಂದಿರುತ್ತೆ, ಒ ಟಿ ಪಿ ನ ಎಂಟರ್ ಮಾಡಿ. ಒ ಟಿ ಪಿ ಎಂಟರ್ ಮಾಡಿದ ನಂತರ I have read and provide my consent ಅಂತ ಇದೆ ನೋಡಿ, ಅದನ್ನ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಇವಾಗ ನೋಡಬಹುದು ಅಪ್ಲಿಕೇಶನ್ ಸಕ್ಸಸ್ಫುಲಿ ಸಬ್ಮಿಟ್ ಆಗಿದೆ, ಅಕ್ನಾಲಜ್ಮೆಂಟ್ ಜನರೇಟ್ ಆಗಿದೆ ನೋಡಬಹುದು. ಆಫೀಸ್ ನೇಮ್, ಕಚೇರಿ ನೇಮ್ ನೋಡಬಹುದು, ಸಕಾಲ ಸಂಖ್ಯೆ, application date, service requested date, service requested, applicants name, ಅರ್ಜಿದಾರರ ಹೆಸರು, ಅರ್ಜಿದಾರರ ವಿಳಾಸ, ಮೊಬೈಲ್ ನಂಬರ್, ದಾಖಲಾತಿಗಳು ಸಲ್ಲಿಸಿದ ಮಾಹಿತಿ ನೋಡಬಹುದು, ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದಂತ, ಪೇಮೆಂಟ್ ಸ್ಟೇಟಸ್ ನೋಡಬಹುದು, ಪಾವತಿ ವಿಧಾನ ನೋಡಬಹುದು. ಈ ಅಕ್ನಾಲಜ್ಮೆಂಟ್ ನ ಸೇವ್ ಮಾಡಿ ಇಟ್ಕೊಳ್ಳಿ. ಅಪ್ಲಿಕೇಶನ್ ಪ್ರೋಸೆಸ್ ಕಂಪ್ಲೀಟ್ ಆದ್ಮೇಲೆ ಈ ಅಪ್ಲಿಕೇಶನ್ ನ ಪ್ರಿಂಟ್ ಮಾಡಿ ಇಟ್ಕೊಳ್ಳಿ. Application, Aadhaar card, photo, I D card ಮತ್ತು ಅಪ್ಲಿಕೇಶನ್ ಜೊತೆಗೆ ಅಗತ್ಯವಾದ ದಾಖಲಾತಿಗಳನ್ನು ನೀಡಿ ಬಸ್ ಡಿಪೋದಲ್ಲಿ ಪಾಸ್ ಅನ್ನ ರಿಯಾಯಿತಿ ದರದಲ್ಲಿ ಪಡೆಯಿರಿ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಕೇವಲ ಆರ್ನೂರ ಅರವತ್ತು ರೂಪಾಯಿಗಳಿಗೆ ವರ್ಷದಲ್ಲಿ ರಿಯಾಯಿತಿ ದರದಲ್ಲಿ ವಿಕಲಚೇತನರು ಬಸ್ ಪಾಸ್ ಅನ್ನ ಪಡಿಬಹುದು ಅಂತ ಈ ವಿಡಿಯೋದಲ್ಲಿ ನೋಡಿದ್ರಿ. ಧನ್ಯವಾದಗಳು. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸೋಷಿಯಲ್ ಮೀಡಿಯಾ ಪೇಜಸ್ ಗಳಂತ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು Twitter page ನ ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.